ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಯಾರೆಲ್ಲ ಈ ಒಂದು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಆಗಿದ್ದೀರಾ, ಸೊ ಅಂಥವರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಅಂದರೆ ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನಕ್ಕೆ ನೀವೇನಾದರೂ ತೆರಳ್ತಾ ಇದ್ದರೆ, ಸೊ ಅಂಥವರಿಗೆ ಈ ಒಂದು ಮಾಹಿತಿ ಬಹು ಮುಖ್ಯವಾಗಿದೆ ಸ್ನೇಹಿತರೆ. ಸೊ ಏನನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Mahesh R B Kannada YouTube ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಬನ್ನಿ, ಇವಾಗ ಅಯ್ಯಪ್ಪ ಸ್ವಾಮಿಯ ಒಂದು ಮಾಲಾಧಾರಿಗಳು ನೀವೇನಾದರೂ ಒಂದು ಕೇರಳದ ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನಕ್ಕೆ ನೀವು ಮಕರ ಸಂಕ್ರಾಂತಿಯ ಒಂದು ಜ್ಯೋತಿಯ ದರ್ಶನಕ್ಕಾಗಿ ತೆರಳುತ್ತಾ ಇದ್ದೀರಾ, ಸೊ ಅಂಥವರಿಗೆ ಕೇರಳದ ಒಂದು ಸಾರಿಗೆ ಇಲಾಖೆ ಈ ಒಂದು ಮಾಹಿತಿಯನ್ನು ತಿಳಿಸಿದೆ ಸ್ನೇಹಿತರೆ. ಸೊ ಆ ಒಂದು ಮಾಹಿತಿ ಏನಪ್ಪ ಅಂತಂದರೆ, ನೀವೇನಾದರೂ ಒಂದು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ತೆರಳುವಾಗ ನಿಮ್ಮ ಒಂದು ವಾಹನಕ್ಕೆ ಅತಿಯಾದ ಅಲಂಕಾರ ಮತ್ತು ಮತ್ತು ಈ ಒಂದು ಲೈಟ್ಗಳು, ಸೊ ಹೆಡ್ಲೈಟನ್ನು ಬಿಟ್ಟು ಮತ್ತು ಇನ್ನಿತರ ಲೈಟ್ಗಳನ್ನ ಹಾಕಿ ಅತಿಯಾದ ಲೈಟ್ಗಳಿಂದ ಇದು ಮಾಡಿ ಡಿಸೈನ್ ಮಾಡಿ ಮತ್ತು ಡೆಕೋರೇಷನ್ ಮಾಡಿ ಈ ರೀತಿ ನೀವು ಮಾಡ್ಕೊಂಡು ಬರುವುದರಿಂದ ಸೊ ಈ ಒಂದು ವಾಹನ ಅಪಘಾತಗಳು ಹೆಚ್ಚಾಗ್ತವೆ ಸ್ನೇಹಿತರೆ. ಸೊ ಏಕಪ್ಪ ಅಂತಂದರೆ ಈ ರೀತಿ ನೀವು ಡೆಕೋರೇಷನ್ ಮಾಡ್ಕೊಂಡು ಬಂದಾಗ ಈ ಒಂದು ಅಪಘಾತಗಳು ಮತ್ತು ಜಾಸ್ತಿ ಆಗುವ ಸಮಯ ಸಂದರ್ಭಗಳು ಇರ್ತಾವೆ. ಮತ್ತು ಈ ಒಂದು ಲೈಟ್ಗಳಿಂದ ರಾತ್ರಿ ನೈಟು ಹೋಗುವಾಗ ಫೋಕಸ್ ಜಾಸ್ತಿಯಾಗಿ ನಿಮಗೆ ಕೆಲವೊಂದಿಷ್ಟು ವಾಹನಗಳಿಗೆ ತೊಂದರೆಯಾಗಿ ಅಪಘಾತಗಳಾಗ್ತಾವೆ ಅಂತೇಳಿ ಸೊ ಈ ಒಂದು ಸಾರಿಗೆ ಇಲಾಖೆ ಮತ್ತು ಸೊ ಇಂಥ ಒಂದು ಬರುವಂಥ ವಾಹನಗಳಿಂದ ಮತ್ತು ಇಂಥ ಒಂದು ಕರ್ಕಶವಾದಂಥ ಹಾರ್ನ್ಗಳು, ಸೊ ಅಂದರೆ ಒಂದು ವಿಚಿತ್ರ ವಿಚಿತ್ರವಾದಂಥ ಹಾರ್ನ್ಗಳಿರ್ತಾವಲ್ಲ, ಸೊ ಅಂಥವೆಲ್ಲ ಹಾರ್ನ್ಗಳು ಹಾಕೊಂಡು ನೀವು ಏನಾದರೂ ಬರ್ತಿರಲ್ಲ, ಹಾರ್ನ್ಗಳು ಹೊಡೆಯೋದ್ರಿಂದ ಒಂದಿಷ್ಟು ತೊಂದರೆಗಳಾಗ್ತಾವೆ ಅಂತೇಳಿ ಸೊ ಈ ಒಂದು ಸಮಸ್ಯೆಯಿಂದ ನಿಮಗೆ ಕೇರಳ ಸಾರಿಗೆ ತಿಳ ಇಲಾಖೆ ತಿಳಿಸಿರೋದ್ರಿಂದ ಯಾವುದೇ ರೀತಿ ಇಂಥ ಹಾರ್ನ್ಗಳನ್ನು ನೀವು ಹೊಡಿಬಾರ್ದು ಮತ್ತು ಅತಿಯಾದ ಅಲಂಕಾರನ ಮಾಡ್ಕೊಂಬರ್ಬಾರ್ದು. ಸೊ ಸಿಂಪಲ್ಲಾಗಿ ಬರ್ಬೇಕಂತೇಳಿ ಕೇರಳದ ಒಂದು ಸಾರಿಗೆ ಇಲಾಖೆ ಈ ಒಂದು ಮಾಹಿತಿಯನ್ನು ತಿಳಿಸಿದೆ. ಸೊ ಒಂದು ವೇಳೆ ನೀವೇನಾದರೂ ಈ ಒಂದು ಆದೇಶನ ಉಲ್ಲಂಘನೆ ಮಾಡಿದರೆ, ಸೊ ಅತಿಯಾದ ಹಾರ್ನ್ಗಳನ್ನು, ಅತಿಯಾದ ಹೆಡ್ಲೈಟ್ಗಳನ್ನು, ಸೊ ಲೈಟ್ಗಳನ್ನು ಯಾವ ರೀತಿ ಬೇರೆ ಬೇರೆ ಥರ ಕಲರ್ ಕಲರ್ ಲೈಟು, ಈ ರೀತಿ ಡಿಸೈನ್ ಲೈಟ್ಗಳು, ಸೊ ಇಂಥ ಎಲ್ಲ ಲೈಟ್ಗಳು ಹಾಕೊಂಡು ನೀವು ಏನಾದರೂ ಬಂದರೆ ಮತ್ತು ಯಾವುದೇ ರೀತಿ ಬೇರೆ ಬೇರೆ ಥರದ ಹಾರ್ನ್ಗಳನ್ನು ನೀವು ಏನಾದರೂ ಹೊಡಿತಿದ್ರೆ, ಸೊ ಮತ್ತು ಈ ಒಂದು ಡೆಕೋರೇಷನ್, ಸೊ ಈ ಅಂತ ಇಂಥವೆಲ್ಲ ಅತಿಯಾದ ಡೆಕೋರೇಷನ್ನ ನಿಮಗೆ ಗಾಡಿ ಒಳಗಿಂದ ಡ್ರೈವರ್ ಕೂತ್ರ ಅದು ಮುಂದ್ಗಡೆ ಕಾಣಲಾರ್ದಂಗೆ ರೀತಿ ಡೆಕೋರೇಷನ್ ಮಾಡಿದರೆ, ಸೊ ಇಂಥವೆಲ್ಲ ನೀವು ಮಾಡ್ಕೊಂಡು ಬಂದರೆ ಅದು ಉಲ್ಲಂಘನೆ ಆಯ್ತು ಅಂದ್ರಪ್ಪ ಅಂದರೆ ನಿಮಗೆ ಐದು ಸಾವಿರ ರೂಪಾಯಿವರೆಗೆ ಈ ಒಂದು ದಂಡವನ್ನು ಹಾಕ್ತಾರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅತಿಯಾದ ಡೆಕೋರೇಷನ್ಗಾಗಲಿ ಆಗಿರ್ಬೋದು ಮತ್ತು ಈ ಒಂದು ಏನು ಹಾರ್ನ್, ಕರ್ಕಶವಾದಂಥ ಹಾರ್ನ್ಗಳು, ಸೊ ವಿಚಿತ್ರ ವಿಚಿತ್ರ ಹಾರ್ನ್ಗಳನ್ನು ನೀವೇನಾದರೂ ಹೊಡಿತಾ ಇದ್ದರೆ, ಸೊ ಅಂಥ ಒಂದು ಹಾರ್ನ್ಗಳು, ವಿಚಿತ್ರವಾದಂಥ ಕಲರ್ ಕಲರ್ ಲೈಟ್ಸ್ಗಳು ಈ ರೀತಿ ಇದ್ದರೆ ಅಂಥ ಒಂದು ವಾಹನಗಳಿಗೆ ಐದು ಸಾವಿರ ರೂಪಾಯಿವರೆಗೆ ಈ ಒಂದು ದಂಡವನ್ನು ವಿಧಿಸ್ ವಿಧಿಸ್ತಾರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅಂದರೆ ಐದು ಸಾವಿರ ರೂಪಾಯಿ ಒಂದು ಉಲ್ಲಂಘನೆ ಆದರೆ ದಂಡವನ್ನು ಕಟ್ತಾರಂತೆ ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ನಿಮಗೆ ವಿಷಯ ಹೇಳಬೇಕಪ್ಪ ಅಂದರೆ, ಈ ಒಂದು ಶಬರಿಮಲೆ ಯಾತ್ರೆಯ ಸಮಯದಲ್ಲಿ ನಿಮಗೆ ದಾರಿಯಲ್ಲಿ ಬರುವಾಗ ಈ ಒಂದು ಪ್ಲಾಸ್ಟಿಕ್ ಹಾಳೆಗಳನ್ನು ನಿಷೇಧ ಮಾಡಿದ್ದಾರೆ ಸ್ನೇಹಿತರೆ. ನೀವು ದಾರಿಯಲ್ಲಿ ಬರ್ಬೇಕಾದ್ರೆ ಈ ಒಂದು ಪ್ಲಾಸ್ಟಿಕ್ ಹಾಳೆಗಳನ್ನು ನೀವು ಯೂಸ್ ಮಾಡಬಾರ್ದು ಶಬರಿಮಲೆ ಒಳಗಡೆ ಹೋಗುತ್ತೆ ಈ ಕಾಡಿನೊಳಗೆ. ಸೊ ಈ ಒಂದು ಶಪ ಶಬರಿಮಲೆ ಬರೋತ್ತಿಗೆ ನೀವು ಪ್ಲಾಸ್ಟಿಕ್ ಹಾಳೆಗಳು ಇನ್ನಿತರ ಯಾವುದೇ ವಸ್ತುಗಳನ್ನು ನೀವು ರೋಡ್ ಮಧ್ಯದಲ್ಲಿ ಒಗೆದು ಎಸೆದು ಬರಬಾರ್ದು ಅಂತೇಳಿ ಇದನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಇದು ಸಹಿತ ನಿಮಗೆ ಉಲ್ಲಂಘನೆ ಒಳಗೆ ಬರುತ್ತೆ ಅಂತೇಳಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇದಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಈ ನಂಬರ್ನ. ಸೊ ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಶಬರಿಮಲೆ ಯಾತ್ರೆಯಲ್ಲಿ ಕೈಗೊಂಡಾಗ ನಿಮಗೆ ಯಾವುದಾದ್ರೂ ಒಂದು ಸಮಸ್ಯೆ ಏನಾದರೂ ಅಥವಾ ಏನಾದರೂ ನಿಮಗೆ ಹೆಲ್ಪ್ಲೈನ್ ಹೆಲ್ಪ್ ಹೆಲ್ಪ್ ಬೇಕಾಗಿತ್ತಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಹೆಲ್ಪ್ ಹೆಲ್ಪಿಂಗ್ ಅಂತೇಳಿ ಬರ್ತಾರೆ ಸ್ನೇಹಿತರೆ. ಸೊ ಈ ಒಂದು ಡಿಸ್ಪ್ಲೇಯಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ ಕೆಳಗಡೆ, ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಹೆಲ್ಪಿಂಗ್ ಹೆಲ್ಪಿಂಗ್ ಆಗಿ ಬರುತ್ತಾರೆ ಸ್ನೇಹಿತರೆ. ಸೊ ಈ ರೀತಿ ಒಂದು ಕೇರಳ ಸಾರಿಗೆ ಇಲಾಖೆಯಿಂದ ಈ ಒಂದು ಅಯ್ಯಪ್ಪ ಮಾಲಾಧಾರಿಗಳಿಗೆ ಬರುವಂಥ ಅಯ್ಯಪ್ಪ ಭಕ್ತಾದಿಗಳಿಗೆ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ಮಾಹಿತಿಯನ್ನು ನೋಡಿರೋದಿಲ್ಲ ಅಂಥವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.